ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ 220 kV ವಿದ್ಯುತ್ ಸ್ವೀಕರಣಾ ಕೇಂದ್ರದಿಂದ ಹಮ್ಮಿಕೊಂಡಿರುವ ತುರ್ತು ಕಾರ್ಯನಿರ್ವಹಣೆ ನಿಮಿತ್ತ ತಾಲೂಕಿನ ತಾವರಗೇರಾ 110 kV ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಸೆ.26 ಗುರುವಾರದಂದು ಬೆಳಗ್ಗೆ 10ರಿಂದ ಸಂಜೆ 6 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ಈ ಕುರಿತು ಇಲ್ಲಿಯ ಜೆಸ್ಕಾಂ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹೊರಡಿಸಿರುವ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ತಾವರಗೇರಾ 110 kV, 33 kV ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯ ಗ್ರಾಮಗಳಾದ ತಾವರಗೇರಾ ಪಟ್ಟಣ, ಬಸವಣ್ಣ ಕ್ಯಾಂಪ್, ಕಿಲ್ಲಾರಹಟ್ಟಿ, ಕಿಲ್ಲಾರಹಟ್ಟಿ ತಾಂಡ, ನವಲಹಳ್ಳಿ, ಗರ್ಜನಾಳ್, ಕಳಮಳ್ಳಿ, ಉಮ್ಳಿ ರಾಂಪುರ, ಕಿಡದೂರು, ನಾರಿನಾಳ್, ಮೆಣೆದಾಳ್, ಸಿದ್ದಾಪುರ್, ಹಡಗಲಿ, ಹಿರೇಮುಖರ್ತಿನಾಳ್, ಚಿಕ್ಕ ಮುಖರ್ತಿನಾಳ್, ಪರಶುರಾಮ್ ಕೆರೆ, ಹುಲಿಯಾಪುರ್, ಜುಮ್ಲಾಪುರ್, ಸಾಸ್ವಿಹಾಳ್, ಇದ್ಲಾಪುರ್, ಹಡಗಲಿ, ಜೆ ರಾಂಪುರ, ಜೆ ಅಡವಿಭಾವಿ, ನಂದಾಪುರ, ಬಚನಾಳ್, ನವಲಹಳ್ಳಿ, ಗುಡ್ಡದ ಹನುಮಸಾಗರ, ಹಿರೇತೆಮ್ಮಿನಾಳ್, ತೆಮ್ಮಿನಾಳ್, ಗಂಗನಾಳ್, ತಾಯಮ್ಮ ಕ್ಯಾಂಪ್ ಇತರ ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ವ್ಯತ್ಯಯವಾಗಲಿದೆ. ಗ್ರಾಹಕರು ಸಹಕರಿಸಬೇಕು ಎಂದು ಕೋರಿದ್ದಾರೆ. ಸೂಚನೆ: ತುರ್ತು ಕಾರ್ಯನಿರ್ವಹಣೆ ನಿಮಿತ್ತ ಕೈಗೊಂಡಿರುವ ಕಾರ್ಯ ಬೇಗನೆ ಮುಕ್ತಾಯಗೊಂಡರೆ ಯಾವುದೇ ಸಮಯದಲ್ಲಿ ವಿದ್ಯುತ್ ಸರಬರಾಜು ಮಾಡಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು ಯಾವುದೇ ತರಹದ ವಿದ್ಯುತ್ ದುರಸ್ತಿ ಕಾರ್ಯ ಮಾಡಬಾರದು ಎಂದು ಕೋರಿರುವ ಜೆಸ್ಕಾಂ ಅಧಿಕಾರಿಗಳು, ಒಂದು ವೇಳೆ ವಿದ್ಯುತ್ ಅಪಘಾತ ಸಂಭವಿಸಿದ್ದಲ್ಲಿ ಕಂಪನಿ ಜವಾಬ್ದಾರಿ ಆಗಿರುವುದಿಲ್ಲ ಎಂದು ಪ್ರಕಟಣೆಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ.